ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ Ugadi special holige sambar. Holige sambar ಅಂದ ತಕ್ಷಣ ನಮಗೆ ನೆನಪಾಗೋದು ಹೋಳಿಗೆ ಮಾಡಿದ ದಿನಾನೇ ಹೋಳಿಗೆ ಸಾಂಬಾರು ಅಂತ ಇಲ್ಲ. ಬಟ್ ಇವತ್ತು ಹೂರಣ ಇಲ್ಲದೆ ಹೋಳಿಗೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್, ಭಾಳ ಸಿಂಪಲ್ ಆಗಿರುತ್ತೆ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿನ ಕಾಯಕ್ಕಿಟ್ಟಿದ್ದೆ. ಆ ಕಡಾಯಿ ಕಾದಾದಮೇಲೆ ಒಂದು ಈರುಳ್ಳಿನ ಪೀಸ್ ಪೀಸಾಗಿ, ಅಂದರೆ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳಕತ್ತೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಅಥವಾ ಒಂದೂವರೆ ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿ ತೊಗೊಂಡಿದ್ದೆ ನಾನಿಲ್ಲಿ. ಒಣ ಕೊಬ್ಬರಿನ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಎಣ್ಣೆ ಹಾಕದೆ ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕಾಗತ್ತೆ. ಎಣ್ಣೆ ಇವಾಗ ಹಾಕೋದು ಬೇಡ, ಹಾಗಾಗಿ ಎಣ್ಣೆ ಹಾಕ್ದೇ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಇವಾಗ ಒಂದು ಅರ್ಧ ಭಾಗ ಹುರಿದಿದೆ. ಈಗ ಒಂದು ಸ್ಪೂನ್ ಆಗುವಷ್ಟು ನಾನು ಎಣ್ಣೆ ಆ್ಯಡ್ ಮಾಡ್ಕೊಳಕತ್ತೀನಿ. ಇಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಹುರ್ಕೊಳ್ರಿ. ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಹುರಿಬೇಕಾಗತ್ತೆ. ಕೆಂಪಾಗೋವರೆಗೂ ನಾವು ಮೂರು ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಈ ರೀತಿ ಒಳಗೆ ನಾವು ಇದನ್ನು ಬಿಟ್ಟು ಬಿಡದೆ ಕೈ ಆಡಿಸ್ಕೊಂಡಾಗ ಈ ರೀತಿ ನಮ್ಗೆ ಬೇಕಾಗುತ್ತೆ. ಇಷ್ಟು ಕೆಂಪಾದರೆ ಸಾಕು. ಇವಾಗ ಇದಕ್ಕೆ ಒಂದು ಸ್ಪೂನ್ ಧನಿಯಾ ಸೇರಿಸ್ಕೊಳಕತ್ತೀನಿ. ಇಲ್ಲಿ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡಿನಿ. ಒಂದು 2 ಇಂಚ್ ಆಗುವಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2ರಿಂದ 3 ಲವಂಗ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಒಣಮೆಣಸು ತೊಗೊಂಡಿದ್ದೀನಿ, ಕಾಳು ಮೆಣಸು. ಇದನ್ನು ನೋಡಿ ಹಾಕ್ಕೊಳ್ರಿ. ಸಾಂಬಾರನ್ನ ಖಾರ ಜಾಸ್ತಿ ಆಗುವಷ್ಟು ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ನೀಟಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಳ್ಳಿ. ಯಾವುದು ಸೀದ್ ಹೋಗಬಾರ್ದು. ಹಾಗೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಳ್ಳೋಣ, ಯಾಕಂದರೆ ಕೆಲವೊಂದು ಬೇಗ ಫ್ರೈ ಆಗ್ತಾವೆ, ಇನ್ನು ಕೆಲವೊಂದು ಲೇಟಾಗಿ ಫ್ರೈ ಆಗ್ತಾವೆ. ಲೇಟಾಗಿ ಫ್ರೈ ಆಗೋದನ್ನು ಫಸ್ಟ್ ಹಾಕ್ಕೊಳ್ಳಿ, ಬೇಗ ಫ್ರೈ ಆಗೋದನ್ನು ಆಮೇಲೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಕೈ ಆಡಿಸ್ಕೊಂಡು ಈಗ ನಾನು ಒಂದು ಟೊಮೆಟೊನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಹುರ್ಕೋಬೇಕಾಗತ್ತೆ. ಟೊಮೆಟೊ ಕೂಡ ಮೆತ್ತಗಾಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಫ್ರೈ ಆದಮೇಲೆ ನಾವು ಇದಕ್ಕೆ ಮತ್ತೆ ಜೀರಿಗೆ ಹಾಕ್ಕೊಳ್ಳೋಣ. ಯಾಕಂದರೆ ಜೀರಿಗೆ ಬೇಗ ಫ್ರೈ ಆಗೋದ್ರಿಂದ ನಾನಿಲ್ಲಿ ಎಂಡಿಗೆ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಜೀರಿಗೆ ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನು ಜೀರಿಗೆ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಸಾಕು. ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಮಸಾಲ ಅರ್ಧ ಭಾಗ ಕಂಪ್ಲೀಟ್ ಆಗದ. ಇವಾಗ ನಾನಿಲ್ಲಿ ಒಂದು ಎರಡರಿಂದ 3 ಒಣಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ. ನೀವು ಲಾಸ್ಟಿಗೆ ಅಥವಾ ಒಗ್ಗರಣೆ ಹಾಕಬೇಕಾದ್ರೆ ನೀವು ಖಾರ ಯೂಸ್ ಮಾಡಲ್ಲ ಅಂದರೆ ಇಲ್ಲೇ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಹುರ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೋದು. ಈ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಇಷ್ಟು ಈ ರೀತಿ ಒಳಗೆ ನಮ್ಗೆ ಹುರಿದ್ರೆ ಸಾಕು. ಭಾಳ ಕೆಂಪು ಆಗೋದು ಬೇಡ, ಅರೆ ಬರೆ ಹುರಿಯೋದು ಬೇಡ. ಇಷ್ಟು ಕರೆಕ್ಟಾಗಿ ಕೆಂಪಗಾಗೋವರೆಗೂ ನೀವು ಹುರ್ಕೊಂಡ್ರೆ ಇದು ಒಂದು ಹೋಳಿಗೆ ಸಾಂಬಾರಿಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಮಸಾಲ ಅಂತಲೇ ಹೇಳ್ಬೋದು. ಇದನ್ನು ನಾವು ತಣ್ಣಗಾಗಕ್ಕೆ ಬಿಡಬೇಕಾಗತ್ತಾ. ಡೈರೆಕ್ಟಾಗಿ ಬಿಸಿ ಇದ್ದಾಗನೇ ಮಿಕ್ಸಿ ಮಾಡ್ಕೊಳ್ಳೋದು ಬೇಡ. ಇವಾಗ ನಾನು ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ತಣ್ಣಗಾದಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಈ ಒಂದು ಸಾಂಬಾರಿನ ಕಲರ್ ಏನದಲ್ಲ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಹಾಗಾಗಿ ತಣ್ಣಗಾದಮೇಲೆ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಇದನ್ನೆಲ್ಲನೂ ಸೇರಿಸ್ಕೊಳ್ತಿದ್ದೀನಿ. ಕರೆಕ್ಟಾಗಿ ಇದನ್ನು ಹಾಕ್ಕೊಂಡ್ಬಿಡೋಣ. ಇದ್ರ ಜೊತೆಗೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಂಡ್ಬಿಟ್ರೆ ನಮಗೆ ಹೋಳಿಗೆ ಸಾಂಬಾರಿಗೆ ಬೇಕಾದಂಥ ಒಂದು ಮಸಾಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ, ಇದಿಷ್ಟನ್ನು ಹಾಕ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು 1/4 ಕಪ್ ಆಗುವಷ್ಟು ಬೆಲ್ಲ ತುರಿದಿಟ್ಕೊಂಡಿದ್ದೆ. ಒಂದು 1/4 ಕಪ್ ಸಾಕಾಗುತ್ತಾ. ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ರಿ, ಆಮೇಲೆ ಚೆಕ್ ಮಾಡಿಕೊಂಡು ಸೇರಿಸ್ಕೊಳ್ಬೋದು. ಬಟ್ ಇವಾಗಲೇ ಹಾಕ್ಕೊಳಕ್ಕೆ ಹೋಗೋದು ಬೇಡ, ಭಾಳ ಸಿಹಿ ಆದರೂ ಹೋಳಿಗೆ ಸಾಂಬಾರು ಚಲೋ ಅನ್ಸಂಗಿಲ್ಲ. ಈಗ ಇದನ್ನು ರುಬ್ಕೊಂಡು ಬಿಡೋಣ ನಾವು. ನೋಡಿ, ಇಷ್ಟು ರುಬ್ಕೊಂಡಿದ್ದೀನಿ, ಇನ್ನೂ ತರಿ ತರಿ ಆಗದ, ಇನ್ನೂ ಕಂಪ್ಲೀಟಾಗಿ ಇದು ರುಬ್ಬಿಲ್ಲ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕಾಗತ್ತಾ. ಏನು ಅಂದ್ರೆ ನಾನಿಲ್ಲಿ ತೊಗರಿಬೇಳೆನ ಬೇಯಿಸಿಟ್ಕೊಂಡಿದ್ದೆ. 1 ಕಪ್ ಆಗುವಷ್ಟು ತೊಗರಿಬೇಳೆ ಬೇಯಿದ್ರೆ ಸಾಕು. ಸಾಂಬಾರು ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಮಗೆ ತೊಗರಿಬೇಳೆ ಬೇಡ, ಸಾಂಬಾರು ತಿಕ್ಕಾಗಬೇಕು ಅಂತಂದ್ರೆ ಕಡಲೆಬೇಳೆನ ಇದೇ ರೀತಿ ಒಳಗೆ ಬೇಯಿಸಿಟ್ಕೋಬೇಕಾಗತ್ತಾ. ನಾನಿಲ್ಲಿ ತೊಗರಿಬೇಳೆ ಹಾಕಿಕೊಂಡಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ತೊಗರಿಬೇಳೆಯಿಂದ ಸಾಂಬಾರು ತಿಕ್ನೆಸ್ ನಾವು ಕಾಯಿಸಿದಾಗಲೇ ಸಾಂಬಾರು ಭಾಳ ತಿಕ್ನೆಸ್ಸಾಗಿ ಬರೋಂಗಿಲ್ಲ. ನಿಮಗೆ ಕಡಲೆಬೇಳೆ ಬೇಕು ಅಂದರೆ ಅದನ್ನು ಕೂಡ ಬೇಯಿಸಿ ಈ ರೀತಿ ಒಳಗೆ ಹಾಕ್ಕೊಳ್ಬೋದು. ನೋಡಿ, ಇಷ್ಟು ಸಣ್ಣ ಆದರೆ ಸಾಕು ನಮಗೆ. ಇಷ್ಟು ನುಣ್ಣಗೆ ರುಬ್ಕೊಂಡು ಮತ್ತೆ ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗತ್ತೆ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೋಳಿಗೆ ಸಾರಿಗೆ ಸ್ವಲ್ಪ ಎಣ್ಣೆ ಮುಂದಿದ್ರೆ ಚಲೋ ಅನಿಸುತ್ತೆ. ಈಗ ಎಣ್ಣೆ ಕಾದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಆ್ಯಡ್ ಮಾಡ್ಕೋಬೇಕಾಗತ್ತಾ. ಯಾವುದೇ ಕಾರಣಕ್ಕೂ ಒಗ್ಗರಣೆ ಹೊತ್ತಿಸ್ಲಕ್ಕೆ ಹೋಗಬೇಡ್ರಿ, ಸೀದಾಕ ಬಿಡೋಕೆ ಹೋಗಬೇಡ್ರಿ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಅರ್ಧ ಸ್ಪೂನು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ 1.5 ಗಡ್ಡೆ ಬೆಳ್ಳುಳ್ಳಿನ ನಾನಿಲ್ಲಿ ಸಿಪ್ಪೆ ತೆಗೆದು ಜಸ್ಟ್ ಕ್ರಷ್ ಮಾಡಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಒಂದು 2-3 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ನಾವು ಕೈ ಆಡಿಸ್ಕೋಬೇಕಾಗತ್ತೆ, ಒಂದು ಸ್ವಲ್ಪ ಫ್ರೈ ಆಗಬೇಕು. ಇಷ್ಟು ಫ್ರೈ ಆದರೆ ಸಾಕು. ಈ ಟೈಮ್ ಒಳಗೆ ನೀವು ಹಿಂಗೆ ಹಾಕ್ಕೋಬೋದು ಇಷ್ಟ ಇದ್ದರೆ. ಈಗ ಒಂದು ಕಡ್ಡಿಯಷ್ಟು ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ನಾವು ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ನಾನಿಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ, ನಾನು ನಿಮಗೆ ಹುರಿಬೇಕಾದ್ರೆ ತೋರಿಸಿದ್ದೆ ಮಸಾಲೆ ಹುರಿಯಿಂದ. ಬಟ್ ಆ ಮೆಣಸಿನ್ಕಾಯಿ ಭಾಳ ಖಾರ ಇರಲಿಲ್ಲ, ಹಾಗಾಗಿ ಇಲ್ಲಿ 1 ಸ್ಪೂನು ನಾನು ಖಾರದ ಪೌಡ್ರ್, ಅಚ್ಚ ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂತಂದರೆ ಅಲ್ಲೇ ನೀವು ಮಸಾಲ ಹುರ್ಕೋಬೇಕಾದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಬೋದು. ಇವಾಗ ನಾವು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು, ಆ ಮಸಾಲಾನ ಈ ಒಂದು ಒಗ್ಗರಣೆಗೆ ಸೇರಿಸ್ಕೊಳಕತ್ತೀನಿ. ನೋಡಿ, ಈ ರೀತಿ ಒಳಗೆ ಎಲ್ಲನೂ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಈಗ ಒಂದು 2 ನಿಮಿಷ ಇದೇ ಒಗ್ಗರಣೆ ಒಳಗೆ ಈ ಒಂದು ರುಬ್ಬಿರೋ ಮಸಾಲಾನ ನಾವು ಫ್ರೈ ಮಾಡ್ಕೋಬೇಕು. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮಸಾಲ ಒಳಗೆ ಇರ್ತಕ್ಕಂಥ ಎಣ್ಣೆ ಅಂಶ ಬಿಟ್ಕೋಬೇಕು, ಆ ರೀತಿ ಒಳಗೆ ಮಾಡಬೇಕು. ಯಾಕಂದರೆ ನಾವು ಇದಕ್ಕೆ ಕೊಬ್ಬರಿ ಹಾಕಿರೋದ್ರಿಂದ ತನ್ನಿಂದ ತಾನೇ ಎಣ್ಣೆ ಬಿಟ್ಕೊಳ್ಳುತ್ತೆ.
ಒಂದು ಕುದಿ, ಒಂದು ಸಣ್ಣ ಕುದಿ ಬರೋವರೆಗೂ ವೇಟ್ ಮಾಡೋಣ. ಈಗ ನಾನು ಒಂದು ಸೈಡ್ ಒಳಗೆ ಒಂದು ಸಣ್ಣ ಈರುಳ್ಳಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. ಅದನ್ನು ಕೂಡ ನಾನು ಕಿವುಚ್ಬಿಟ್ಟು ಆ ಹುಣಸೆ ರಸ ಅಷ್ಟೇ ತಕ್ಕೊಳ್ತೀನಿ. ಅಷ್ಟೊತ್ತಿಗೆ ಇದು ಕುದ್ದಿರುತ್ತೆ ನೋಡಿ. ಈ ರೀತಿ ಒಳಗೆ ಎಣ್ಣೆ ಬಿಟ್ಕೊಂಡಿರಬೇಕು. ಬಟ್ ಮೀಡಿಯಮ್ ಇಲ್ಲ ಲೋ ಫ್ಲೇಮ್ ಒಳಗೆ ಇಟ್ಕೊರಿ, ಸೀದಬಾರ್ದು, ಅಂದರೆ ತಳ ಹಿಡಿಬಾರ್ದು ಆ ಒಂದು ಮಸಾಲ. ಈಗ ಇದಕ್ಕೆ ನಾನು ಹುಣಸೆ ರಸನ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ಬಿಡೋಣ. ಈ ಹುಣಸೆ ರಸನೂ ಅಷ್ಟೇ, ಈ ಒಂದು ನೀರು ಆ್ಯಡ್ ಮಾಡೋಕ್ಕೆ ಹೋಗಬೇಡ್ರಿ. ಒಂದು ಸ್ವಲ್ಪ ಅದು ಕೂಡ ಕುದಿಬೇಕು, ಅಂದಾಗ ಮಾತ್ರ ಅದ್ರದ್ದು ಒಂದು ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ ಹೋಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ತಳ ಹಿಡಿದೇ ಇರೋ ರೀತಿ ಒಳಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕೈ ಆಡಿಸ್ಕೊಳ್ರಿ. ಒಂದು ಕುದಿ ಬರಲಿ. ಅದು ಬಂದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಒಳಗೆ ಕುದೀತಿರಬೇಕು. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನಮ್ಗೆ ಬೇಕಾಗಿರೋದು ಹೋಳ್ಗೆ ಸಾಂಬಾರು ಪರ್ಫೆಕ್ಟಾಗಿ ಬೇಕು ಅಂತಂದಾಗ ಒಂದು ಸ್ವಲ್ಪ ವೇಟ್ ಮಾಡಬೇಕು. ಇವಾಗ ನಿಮಗೆ ಸಾಂಬಾರಿನ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ರಿ. ಹಾಗಂತ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವಿಲ್ಲಿ ತೊಗರಿಬೇಳೆ ಬಳಸಿರೋದ್ರಿಂದ ನೀವು ಕುದಿಸಿದಷ್ಟು ಇದು ತಿಕ್ ಆಗಂಗಿಲ್ಲ. ಹಾಗಾಗಿ ಒಂದು ಮೀಡಿಯಮ್ ಕರೆಕ್ಟಾಗಿ ನಿಮ್ಗೆ ಸಾಂಬಾರು ಇಡ್ಲಿ ಇರಲಿ, ದೋಸೆ ಇರಲಿ ಅಥವಾ ಸಾಂಬಾರು ರೈಸ್ಗಿರಲಿ ಹೊಂದ್ಕೊಳ್ಳೋ ರೀತಿ ಒಳಗೆ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನಾನಿಲ್ಲೊಂದು 2-3 ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ. ಇಷ್ಟು ನನಗೆ ಸಾಕಾಗುತ್ತಾ ಅಂದ್ಕೊಳ್ತೀನಿ. ಇವಾಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ ಸೇರಿಸ್ಕೊಳಕತ್ತೀನಿ. ಈ ಸಾಂಬಾರು ಪೌಡ್ರನ್ನ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಮಸಾಲ ಹುರ್ಕೋಬೇಕಾದ್ರೆ ಬೇಕಾದಂಥ ಎಲ್ಲನೂ ಸ್ಪೈಸಸ್ ಹಾಕ್ಕೊಂಡು ಹುರ್ಕೊಂಡಿರ್ತೀವಿ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡೋಣ. ಅಲ್ಲೇ ಬಿಡೋದು ಬೇಡ, ಯಾಕಂದ್ರೆ ಕುದಿಬೇಕಾದಾಗ ಒಂದು ಸಾಂಬಾರು ಪೌಡ್ರ್ ಮೇಲ್ಗಡೆ ಹೋಗ್ಬಿಡುತ್ತೆ. ಹಾಗಾಗಿ ಒಂದ್ಸರಿ ಕೈ ಆಡಿಸ್ಕೊಂಡು ಈಗ ಇದನ್ನು ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸ್ಬೇಕಾಗತ್ತೆ. ಸಾಂಬಾರು ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಮಸ್ತಾಗಿ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ನೋಡಿಕೊಂಡು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗಿಟ್ಟು ಕುದಿಸ್ಕೊರಿ. ಬಟ್ ನಾನಿಲ್ಲಿ ಅರಿಶಿನ ಹಾಕೋದು ಮರ್ತು ಹೋಗಿತ್ತು, ಇವಾಗ ಹಾಕ್ಕೊಂಡಿನಿ. ತೊಂದರೆ ಇಲ್ಲ, ಈಗ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಇರಲ್ಲ. ಖಾರಕ್ಕೋಸ್ಕರ ಬಣ್ಣಕ್ಕೋಸ್ಕರ ಹಾಕಿರ್ತೀವಲ್ಲ, ನಡೀತದ. ಇವಾಗ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ಕೊಂಡು ಇದನ್ನು ನಾನಿಲ್ಲಿ ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಲಿಕ್ಕೆ ಇಡ್ತೀನಿ. ಈ ಒಂದು ನೊರೆ ಅದಲ್ಲ, ಈ ನೊರೆ ಕಂಪ್ಲೀಟಾಗಿ ಹೋಗಬೇಕು, ಅಲ್ಲಿವರೆಗೂ ನಾವು ಈ ಸಾಂಬಾರನ್ನ ಕುದಿಸ್ಬೇಕು. ನಾವು ಎಷ್ಟು ಸಾಂಬಾರು ಕುದಿಸ್ತೀವಿ ಅಷ್ಟು ಟೇಸ್ಟ್ ಬರುತ್ತೆ. ಬಟ್ ಇದನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗಿಟ್ಟು ಕುದಿಸೋದ್ರಿಂದ ಸಾರಿನ ಒಂದು ಟೇಸ್ಟು ಇನ್ನಷ್ಟು ಹೆಚ್ಚಾಗುತ್ತೆ. ನೋಡಿ, ಈ ರೀತಿ ಒಳಗೆ ನೊರೆ ಎಲ್ಲ ಕಂಪ್ಲೀಟಾಗಿ ಹೋದ್ಮೇಲೆ ನಾನೊಂದು ಪ್ಲೇಟ್ ಮುಚ್ಚಿ ಮತ್ತೆ ಒಂದು 2 ನಿಮಿಷ ಕುದಿಯೋಕ್ಕಿಟ್ಟಿದ್ದೆ. ಇವಾಗ ನೋಡಿ, ಒಂದು 2 ನಿಮಿಷ ಕುದ್ಕೊಂಡದ ಸಾಂಬಾರು. ನೋಡ್ತಿದ್ದೀರಲ್ಲ ಎಷ್ಟು ಎಣ್ಣೆ ಬಿಟ್ಕೊಂಡದ ಅಂತಂದು. ಇಷ್ಟು ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀವು ಸಾಂಬಾರನ್ನ ಕುದಿಸ್ಲೇಬೇಕಾಗತ್ತೆ. ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕುದಿಸೋದ್ರಿಂದ ಸಾಂಬಾರು ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಒಳಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಸಿ ಒಂದು ಕುದಿನ. ಇವಾಗ ಸಾಂಬಾರು ಕುದಿದೆ ಕರೆಕ್ಟಾಗಿ. ಈಗ ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೇರಿಸ್ಕೊಳ್ತಿದ್ದೀನಿ. ಕೊತ್ತಂಬರಿ ಸೇರಿಸಾದ್ಮೇಲೆ ನೀವು ಇದನ್ನು ಕುದಿಸೋ ಅವಶ್ಯಕತೆ ಏನೂ ಇಲ್ಲ. ಗ್ಯಾಸ್ನ ಆಫ್ ಮಾಡಿಬಿಡಿ.
ಇವಾಗ ನೋಡಿ, ಪರ್ಫೆಕ್ಟಾಗಿ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿತ್ತು. ಇಡ್ಲಿಗಿರಲಿ ರೈಸಿಗಿರಲಿ ಹೇಳಿ ಮಾಡಿಸಿದಂಥ ಒಂದು ಹೋಳಿಗೆ ಸಾಂಬಾರು ರೆಡಿಯಾಗಿತ್ತು. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಅಂದರೆ ಉಪ್ಪು ಹುಳಿ ಖಾರ ಕರೆಕ್ಟ್ ಅದ ಇಲ್ಲ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು ಅಕಸ್ಮಾತ್ ಏನಾದರೂ ಕಡಿಮೆ ಇತ್ತು ಅಂದರೆ ಮತ್ತೆ ನೀವು ಸೇರಿಸ್ಕೊಳ್ಬೋದು. ನೋಡಿ, ಕನ್ಸಿಸ್ಟೆನ್ಸಿ ನೀವು ನೋಡ್ತಿದ್ದೀರಲ್ಲ, ತೊಗರಿಬೇಳೆ ಬಳಸಿರೋದ್ರಿಂದ ಎಷ್ಟೇ ಕುದಿಸಿದ್ರೂ ಅದು ಗಟ್ಟಿ ಆಗಂಗಿಲ್ಲ, ಥಿಕ್ನೆಸ್ ಆಗಿ ಬರೋಂಗಿಲ್ಲ. ನಿಮಗೆ ತಿಕ್ ಬೇಕು ಅಂದರೆ ಕಡಲೆಬೇಳೆ ಬಳಸ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ಸಾಂಬಾರ್ ರೆಸಿಪಿ ನೀವು ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.